I am Mother. I am studying in 6th standard English medium class. My school name is Karnataka Public School at Bina, Hubli City. Today is a Green School Drive Day. Health, water, healthy habit, healthy people, healthy society. Food is a better than gold. Toilet is a good than food. This is my city. Keep clean. In my city is my beauty. Keep clean using plastic is to our environment. A tree for a house, then a village will have a forest. If there is a forest, then only city. If there is a city, then only we can live there. Thank you.
Rekha Santosh Makapura. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಕರ್ನಾಟಕ ಪಬ್ಲಿಕ್ ಸ್ಕೂಲ್, ಬಿಡ್ನಾಳ್. ಪರಿಸರ ಜೀವದ ಜೀವಾಳ, ಏಕೆಂದರೆ ಪ್ರಾಣವಾಯು, ಆಮ್ಲಜನಕ ಜೀವಗಳಿಗೆ ಅವಶ್ಯಕವಾಗಿದೆ. ಪರಿಸರ ಉಳಿಸಿ, ಜೀವ ಉಳಿಸಿ. ಮನೆಗೊಂದು ಮರ, ಊರಿಗೊಂದು ವನ. ಹಸಿರು ಪ್ರೀತಿಸಿ, ನಿಮ್ಮ ಪರಿಸರವನ್ನು ಉಳಿಸಿ. ಅರಣ್ಯ ನಾಶ ನಮ್ಮಯ ವಿನಾಶ. ಕಾಡು ಉಳಿಸಿ, ಭವಿಷ್ಯ ಬೆಳೆಸಿ. ನಮ್ಮ ಸುತ್ತಮುತ್ತಲಿನ ಜೈವಿಕ ಮತ್ತು ಅಜೈವಿಕ ಚಟುವಟಿಕೆಯೇ ಪರಿಸರ. ಗಿಡ ಮರ ಇಲ್ಲದಿದ್ದರೆ ನಮ್ಮ ಭೂಮಿ ಗಿಡ ಮರ ಇಲ್ಲದಿದ್ದರೆ ಉಸಿರಾಡಲು ಆಗುವುದಿಲ್ಲ. ಗಿಡ ಮರ ಇಲ್ಲದಿದ್ದರೆ ಆಹಾರ ಕುಡಿಸುವುದು ಆಗುವುದಿಲ್ಲ. ನನ್ನ ಹೆಸರು ಲಕ್ಷ್ಮೀ ಸಂಜಯ್ ಕುಮಾರ್ ಸಾಲಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು ಕರ್ನಾಟಕ ಪಬ್ಲಿಕ್ ಶಾಲೆ, ಬಿಡನಾಳ, ಹುಬ್ಬಳ್ಳಿ. ಕಸದ ವಿಲೇವಾರಿ ಬಹುಮುಖ್ಯವಾಗಿದೆ, ಏಕೆಂದರೆ ಹಸಿ ಕಸ ಮತ್ತು ಒಣಕಸದ ತ್ಯಾಜ್ಯದಿಂದ ಅನೇಕ ಬ್ಯಾಕ್ಟೀರಿಯಾಗಳು, ಕಲ್ಮಶಗಳು ಪರಿಸರದೊಂದಿಗೆ ಸೇರಿಕೊಂಡು ಅನೇಕ ರೋಗಗಳಿಗೆ ಜನರು ತುತ್ತಾಗುತ್ತಿದ್ದಾರೆ. ವಿಷಕಾರಿ ಅನಿಲಗಳಿಂದ ಪರಿಸರ ಮಾಲಿನ್ಯ ಉಂಟಾಗಿ ಜೀವನ ಶೈಲಿ ಹದಗೆಡುತ್ತದೆ. ಧನ್ಯವಾದಗಳು.
ಭೂಲೋಕದ ಅಮೃತಕ್ಕೆ ಸಮಾನ. ಏಕೆಂದರೆ ನೀರನ್ನು ಜೀವಜಲ ಎನ್ನುತ್ತೇವೆ. ಆಹಾರವಿಲ್ಲದಿದ್ದರೂ ಬದುಕಬಹುದು, ಆದರೆ ನೀರಿಲ್ಲದಿದ್ದರೆ ಬದುಕುವುದು ಕಷ್ಟ. ಜಲಕ್ಕೆ ಇನ್ನೊಂದು ಪದ ನೀರು. ದಿನನಿತ್ಯ ಎಲ್ಲ ಕೆಲಸಗಳಿಗೆ ನೀರನ್ನು ಬಳಸುತ್ತಾರೆ. ನೀರನ್ನು ಕುಡಿಯಲು, ಕೃಷಿಗೆ, ವಿದ್ಯುತ್ ಶಕ್ತಿ ಮತ್ತು ವಾಹನಗಳಿಗೆ ಬಳಸಲಾಗುತ್ತದೆ.
ಹಸಿರು ಶಾಲಾ ಚಾಲನೆ. ಆರೋಗ್ಯಕರ ನೀರು, ಆರೋಗ್ಯಕರ ಅಭ್ಯಾಸಗಳು, ಆರೋಗ್ಯಕರ ಜನ, ಆರೋಗ್ಯಕರ ಸಮಾಜ. ಚಿನ್ನಕ್ಕಿಂತ ಅನ್ನ ಲೇಸು, ಅನ್ನಕ್ಕಿಂತ ಶೌಚಾಲಯ ಲೇಸು. ಇದು ನನ್ನ ನಗರ, ಸ್ವಚ್ಛತೆ ಕಾಪಾಡುವುದು ನನ್ನ ಧರ್ಮ. ಮನೆಗೊಂದು ಮರ, ಊರಿಗೊಂದು ವನ. ಕಾಡಿದ್ದರೆ ನಾಡು, ನಾಡಿದ್ದರೆ ನಾವು. ಸ್ವಚ್ಛತೆಯನ್ನು ಕಾಪಾಡಿ. ಪ್ಲಾಸ್ಟಿಕ್ ಬಳಕೆ ಪರಿಸರಕ್ಕೆ ಹಾನಿ.
Green School Driver Day. Healthy water, healthy habit, healthy people, healthy society. Food is a better than Gold. Toilet is a good than food. This is my city. Keep clean in my city is my duty. Keep clean using plastic is our environment. A tree for a house, then a village will have a forest. If there is a forest, then only city. If there is a city, only we can be there.
ಆರೋಗ್ಯವೇ ಭಾಗ್ಯ ಕೇಳು ಕಂದ, ನೈರ್ಮಲ್ಯದಿಂದ ನಿನ್ನ ಬದುಕು ಚಂದ. ದಿನ ಎದ್ದ ಮೇಲೆ ಉಜ್ಜು ಹಲ್ಲುಗಳನ್ನು, ಕತ್ತರಿಸು ಬೆಳೆದಂತೆಲ್ಲವುಗಳನ್ನು. ಸ್ನಾನವಾದ ಮೇಲೆ ಬಳಸು ಶುಭ್ರ ಬಟ್ಟೆ, ಊಟಕ್ಕೆ ಬಳಸು ಸ್ವಚ್ಛವಾದ ತಟ್ಟೆ. ಆರೋಗ್ಯವೇ ಭಾಗ್ಯ ಕೇಳು ಕಂದ, ನೈರ್ಮಲ್ಯದಿಂದ ನಿನ್ನ ಬದುಕು ಚಂದ. ಬೆಳೆಸಬೇಡ ಕಂದನಿ ಉಗುರುಗಳನ್ನು, ಕತ್ತರಿಸು ಬೆಳೆದಂತೆಲ್ಲವುಗಳನ್ನು. ಇಲ್ಲದಿದ್ರೆ ಉಗುರಲ್ಲಿ ಸೇರಿ ಕಲ್ಮಶ, ಆರೋಗ್ಯ ಕೆಡುವುದು ಈ ವಯಸ್ಸು ಜಾಗೃತ. ಆರೋಗ್ಯವೇ ಭಾಗ್ಯ ಕೇಳು ಕಂದ, ನೈರ್ಮಲ್ಯದಿಂದ ನಿನ್ನ ಬದುಕು ಚಂದ. ಕುಡಿಯುವ ನೀರಿನ ಕಡೆ ಗಮನವ ನೀಡು, ಕುಡಿಯುವ ನೀರು ಯಾವಾಗಲೂ ಮುಚ್ಚಿಡು. ನೀರನ್ನು ಹಿತಮಿತವಾಗಿ ಬಳಸು, ನೀರು ಪೋಲಾಗದಂತೆ ಎಚ್ಚರ ವಹಿಸು. ಆರೋಗ್ಯವೇ ಭಾಗ್ಯ ಕೇಳು ಕಂದ, ನೈರ್ಮಲ್ಯದಿಂದ ನಿನ್ನ ಬದುಕು ಚಂದ. ಹಣ, ಆಸ್ತಿ, ಅಂತಸ್ತು ಏನಿದ್ದರೇನು, ಆರೋಗ್ಯದ ಭಾಗ್ಯಕ್ಕೆ ಸರಿಸಾಟಿ ಏನು? ಶಾಲೆ, ಮನೆ ಪರಿಸರ ಶುಚಿಯಾಗಿರಲಿ, ಮಾಲಿನ್ಯದ.